ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Nisha life style daily vlog ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಪ್ಲೀಸ್ ಯಾರೆಲ್ಲ ನೋಡ್ತಿದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಈಗ ನಮಗೆ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮಕ್ಕಳಿಗೆ ಚಪಾತಿ ಮಾಡಿಕೊಟ್ಟಿದ್ದೆ, ಚಪಾತಿನೇ ತಿನ್ಕೊಂಡೋದ್ರು. ಉಪ್ಪಿಟ್ಟಾದರೆ ಅವರು ತಿನ್ನೋದಿಲ್ಲಲ್ಲ, ಇಷ್ಟ ಆಗೋದಿಲ್ಲ ಅಂದ್ಬಿಟ್ಟು ಚಪಾತಿ ಇಟ್ಟಿತ್ತು. ಅದನ್ನೇ ಇಬ್ರಿಗೂ ಒಂದೊಂದು ಚಪಾತಿ ಮಾಡಿಕೊಟ್ಟೆ. ಸ್ಕೂಲಿಂದ ಬೇಗ ಬರೋದ್ರಿಂದ ಲಂಚ್ ಬಾಕ್ಸ್ ಏನು ತೊಗೊಂಡೋಗಲ್ಲ, ಮನೆಗೆ ಬಂದು ತಿನ್ಕೊತಾರೆ. ಅದಕ್ಕೆ ನಾನು ಚಪಾತಿನೇ ಉಜ್ಕೊಟ್ಟೆ, ತಿಂದ್ಬಿಟ್ಟು ಸ್ಕೂಲಿಗೆ ರೆಡಿಯಾಗಿ ಹೊರಟ್ರು. ಫ್ರೆಂಡ್ಸ್, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳ್ಸಿದ್ಮೇಲೆ ನಾನು ಮನೆ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸಿಟ್ಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಮಾಡಿಕೊಟ್ಟೆ. ನಮ್ಮ ಹಸ್ಬೆಂಡು ಪೂಜೆ ಮಾಡಿಬಿಟ್ಟು, ಇವತ್ತು ಗುರುವಾರ ಅಲ್ವಾ, ಅದಕ್ಕೆ ಪೂಜೆ ಎಲ್ಲ ಮಾಡಿಕೊಂಡ್ರು. ಪೂಜೆ ಮಾಡಿಕೊಂಡು ಅವರಿಗೆ ನಾಷ್ಟ ಹಾಕ್ಕೊಟ್ಟೆ. ಉಪ್ಪಿಟ್ಟು ತಿಂತಾಯಿದ್ದಾರೆ. ನನ್ನ ಮಗ ಇಲ್ಲಿ ಬಂದು ಟೇಬಲ್ ಹತ್ರ ಆಟ ಆಡ್ಕೊತಾ ಇದ್ದ. ನಮ್ಮ ಹಸ್ಬೆಂಡು ಟಿಫನ್ ತಿಂದ್ಕೊಂಡು ಕೆಲಸಕ್ಕೆ ಹೊರಟ್ರು. ಮತ್ತು ನಮ್ಮ ಮನೇದು ರೂಮಲ್ಲಿದ್ದಿದ್ದ ಬಲ್ಪು ಮೇಲ್ಗಡೆ ವೈಟ್ ಕಲರ್ ಕ್ಯಾಪ್ ಬರುತ್ತಲ್ಲ, ಅದು ಬಿಚ್ಕೊಂಬಂದ್ಬಿಟ್ಟಿತ್ತು. ಅದನ್ನು ಒಬ್ಬೊಬ್ಬರು ಬಿಸಾಕ್ಬಿಡ್ತಾರೆ, ಅದು ಯೂಸ್ ಆಗಲ್ಲ ಅಂದ್ಬಿಟ್ಟು ನಾನು ಈ ಥರ ಫೆವಿಕ್ವಿಕ್ ತಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಹಚ್ಬಿಟ್ಟು ಮತ್ತು ಎರಡನ್ನೂ ಈ ಥರ ಜಾಯಿಂಟ್ ಮಾಡಿದ್ದೆ. ಅದು ಒಂದೆರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಅದಕ್ಕೆ ಸುಮ್ಮನೆ ಏನಕ್ಕೆ ವೇಸ್ಟಾಗಿ ಬಿಸಾಕೋದು, 5 ರೂಪಾಯಿ ಖರ್ಚು ಮಾಡಿದ್ರೆ ಬಲ್ಪ್ ಯೂಸ್ ಆಗುತ್ತಲ್ವ ಅಂದ್ಬಿಟ್ಟು ಮತ್ತೆ ತೊಗೊಬಂದು ಇಲ್ಲಿ ಹಾಕ್ಕೊಂಡೆ ಬಲ್ಪು ರೂಮ್ಗೆ. ನೋಡಿ, ಇಲ್ಲಿ ಹಾಕಿರೋದು ಅದೇ ಬಲ್ಪು. ಮತ್ತು ಬಟ್ಟೆ ಮಡ್ಚೋದಿತ್ತು. 2 ದಿನದಿಂದ ಒಗ್ದಿರೋ ಬಟ್ಟೆ ಮಡ್ಚೇ ಇರಲಿಲ್ಲ ನಾನು. ಬಟ್ಟೆ ಒಗೆಯೋಕ್ಕೆ ಟೈಮ್ ಇರುತ್ತೆ, ಆದರೆ ಮಡ್ಚೋಕ್ಕೆ ಟೈಮ್ ಇರಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಟಿಫನ್ನು ಮಾಡ್ಕೊಂಡಿಲ್ಲ. ಫಸ್ಟೇ ನಾನು ಬಟ್ಟೆ ಮಡ್ಚಿಟ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟ್ ಬಟ್ಟೆ ಮಡ್ಚಿಟ್ಕೊಂಬಿಡ್ತಾಯಿದ್ದೀನಿ. ಮತ್ತು ಬೇರೆ ಕೆಲಸ ಮಾಡ್ಕೊಳಕ್ಕೋದ್ರೆ ಈ ಕಡೆ ಗಮನ ಇರೋದಿಲ್ಲ. ಅದಕ್ಕೇ ಎಲ್ಲ ಮಡ್ಚಿ ಜೋಡಿಸಿಟ್ಬಿಟ್ರೆ ಆಮೇಲೆ ಎಲ್ಲ ಎತ್ತಿಟ್ಕೊಳ್ಳೋಕೆ ಸರಿಯಾಗುತ್ತೆ ಬೀರುಗಳಲ್ಲಿ ಅಂದ್ಬಿಟ್ಟು ಬಟ್ಟೆ ಮಡ್ಚಿಟ್ಕೊತಿದ್ದೆ. ಬಟ್ಟೆ ಮಡ್ಚಿಡೋದೇ ಒಂದು ದೊಡ್ಡ ಕೆಲಸ ನನಗೆ. ಟೈಮ್ ಮಾಡ್ಕೊಂಡು ಹೆಂಗಾದರೂ ಒಗೆದ್ಬಿಡ್ತೀನಿ, ಆದರೆ ಮಡ್ಚಿಡೋದು ಲೇಟಾಗುತ್ತೆ. ಹಾಗೆ ನನ್ನ ಮಗನಿಗೆ ಟಿಫನ್ ಹಾಕ್ಕೊಟ್ಟಿದ್ದೆ. ಅವನು ನೋಡಿ ಒಂದು ಅರ್ಧ ತಿಂದ್ಬಿಟ್ಟು ಕೂತ್ಕೊಂಡಿದ್ದಾನೆ, ಆಟಾಡ್ಕೊತಾ ಇದ್ದಾನೆ.
ಫ್ರೆಂಡ್ಸ್, ಇವಾಗ ನಾನು ಉಪ್ಪಿಟ್ಟು ಹಾಕ್ಕೊಂಡೆ, ತಿನ್ನೋಕ್ಕೆ ಹಾಕ್ಕೊಂಡಿದ್ದೀನಿ. ನನ್ನ ಮಗ ಅರ್ಧ ಬರ್ಧ ತಿಂದಿದ್ದಾನೆ, ಅವನಿಗೂ ತಿನ್ನಿಸ್ಕೋಬೇಕು. ನೈಟ್ ಪಾಯಸ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಹಾಗೆ ಇದೆ. ಅವ್ರು ಯಾರೂ ತಿಂದಿಲ್ಲ, ನಾನೇ ಒಂದು ಗ್ಲಾಸ್ ಹಾಕ್ಕೊಂಡೆ ಕುಡಿಯೋಣ ಅಂದ್ಬಿಟ್ಟು. ಅಕ್ಕಿ ಪಾಯಸ ಮತ್ತು ಕಡಲೆಬೇಳೆ ಹಾಕಿ ಮಾಡ್ಕೊಂಡಿದ್ದೆ. ಟಿಫನ್ ಮುಗಿಸ್ಕೊಂಡ್ಬಿಟ್ಟು ಬಟ್ಟೆ ಇದೆ ಒಕ್ಕೋಬೇಕು. ಮಕ್ಕಳು ಬರ್ತಾರಲ್ಲ ಬೇಗ, ಅದಕ್ಕೆ ಬರೋಷ್ಟೊತ್ತಿಗೆ ಬಟ್ಟೆ ಒಕ್ಕೊಬೇಕು. ಇದು ಚೆನ್ನಾಗೈತಾ? ಸ್ವೀಟ್ ಅಂದರೆ ಇವನಿಗೂ ಇಷ್ಟ, ಬೆಲ್ಲದ್ದಲ್ವಾ, ಮಕ್ಕಳಿಗೆ ಒಳ್ಳೆಯದು. ಐರನ್ ಅಂಶ ಎಲ್ಲ ಇರುತ್ತಲ್ಲ ಬೆಲ್ಲದಲ್ಲಿ, ಅದಕ್ಕೆ ವಾರಕ್ಕೆ ಒಂದು ದಿನ ಎರಡು ದಿನ ಮಾಡ್ತಾ ಇರ್ತೀನಿ. ಚೆನ್ನಾಗೈತಾ? ಉಪ್ಪಿಟ್ಟು ತಿನ್ನಲ್ವಾ? ಫ್ರೆಂಡ್ಸ್, ಟಿಫನ್ ಎಲ್ಲ ಮುಗಿಸ್ಕೊಂಡೆ. ಟಿಫನ್ ಮುಗಿಸ್ಕೊಂಡು ಮತ್ತು ಬೆಳಗ್ಗೆ ಟಿಫನ್ ಮಾಡಿದ್ದು, ಉಪ್ಪಿಟ್ಟು ಮಾಡಿದ್ದೆಲ್ಲ ಪಾತ್ರೆಗಳಿರ್ತಾವಲ್ಲ, ಫಸ್ಟು ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ಪಕ್ಕದಲ್ಲಿ ನೀರಿಟ್ಟಿದ್ದೆ. ಪಾತ್ರೆ ತೊಳೆದು ಬಟ್ಟೆ ಒಗೆಯೋಷ್ಟೊತ್ತಿಗೆ ನೀರು ಕಾಯತ್ತಲ್ವ, ಬೇಗ ನನ್ನ ಮಗನಿಗೂ ಸ್ನಾನ ಮಾಡಿಸ್ಬಿಡೋಣ. ಇವತ್ತು ಮಕ್ಕಳು ಬೇಗ ಬರ್ತಾರಲ್ಲ ಸ್ಕೂಲಿಂದ, ಮತ್ತು ಅವ್ರಿಗೂ ನೀರಿಡಬೇಕು ಸ್ನಾನಕ್ಕೆ. ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಸೋದಲ್ವ, ಮಾಡಿಸಿಲ್ಲ ಇವತ್ತು. ಸ್ಕೂಲಿಂದ ಹೆಂಗೂ ಬೇಗ ಬರ್ತಾರಲ್ಲ 12 ಗಂಟೆಗೆ, ಬಂದಿದ್ದ ತಕ್ಷಣ ಮಾಡಿಸಿದ್ರೆ ಆಯಿತು ಅಂದ್ಬಿಟ್ಟು ನಾವು ಬೇಗ ರೆಡಿ ಆಗಿಬಿಟ್ರೆ ಅವ್ರಿಗೂ ಬಂದಿದ್ದ ತಕ್ಷಣ ಸ್ನಾನ ಮಾಡ್ಸೋಕ್ಕೆ ಸರಿಯಾಗತ್ತೆ ಅಂದ್ಬಿಟ್ಟು ಫಸ್ಟು ನೀರಿಟ್ಟು ಆಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು ಬಟ್ಟೆ ಒಗ್ಕೋಬೇಕು. ಪಾತ್ರೆ ಎಲ್ಲ ತೊಳೆದು ಆಮೇಲೆ ಬಟ್ಟೆ ಒಗೆಯೋಕ್ಕೆ ಹೋಗ್ತೀನಿ. ನನ್ನ ಮಗ ಆಚೆ ಕೂತ್ಕೊಂಡು ಟಿವಿ ನೋಡ್ತಿದ್ದ, ಇಲ್ಲಾಂದರೆ ಬಂದು ಮೊಬೈಲ ತಗೊಳ್ಳೋದು ಇದೆಲ್ಲ ತೀಟೆ ಮಾಡ್ತಾ ಇರ್ತಾನೆ. ಅದಕ್ಕೇ ಅವನಿಗೆ ನಾನು ಕೆಲಸ ಮಾಡ್ಕೊಳ್ಳೋವರ್ಗು ಟಿವಿ ಹಾಕ್ಕೊಟ್ಬಿಡ್ತೀನಿ. ಸೈಲೆಂಟಾಗಿ ಕೂತ್ಕೊಂಡು ಅವ್ನ ಪಾಡಿಗೆ ಅವನು ಟಿವಿನ ಕಾರ್ಟೂನ್ ಇರುತ್ತಲ್ಲ ಅದನ್ನು ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಇಲ್ಲಾಂದರೆ ನಾನು ಕೆಲಸ ಮಾಡ್ಕೊಳಕ್ಕೆ ಬಿಡೋದಿಲ್ಲ. ಅದಕ್ಕೆ ಅವ್ನ ಪಾಡಿಗೆ ಅವನು ಟಿವಿ ನೋಡ್ಕೊಂಡು ಕೂತ್ಕೊಳ್ಳಿ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದೆ. ಈ ಕಡೆ ನಾನು ಅಡುಗೆ ಮನೆ ಕೆಲಸ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೆ. ಕ್ಲೀನ್ ಮಾಡಿಕೊಂಡು ಇವತ್ತು ಮಕ್ಕಳೆಲ್ಲ ಬೇಗ ಬರ್ತಾರಲ್ಲ, ಅದರಿಂದ ಮಧ್ಯಾಹ್ನ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಮಕ್ಳನ್ನ ಕರ್ಕೊಂಡೋಗಿ ತುಂಬ ದಿನ ಆಯ್ತಲ್ಲ, ಸಂಜೆ ಟೈಮ್ ಹೋಗೋಕ್ಕಾಗಲ್ಲ ನಾನು. ಅದಕ್ಕೆ ಈ ಥರ ಮಧ್ಯಾಹ್ನ ಟೈಮ್ ಬೇಗ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಮಕ್ಕಳನ್ನು ಕರ್ಕೊಂಡೋಗಿ ತುಂಬ ದಿನ ಆಗಿತ್ತು, ಅದಕ್ಕೆ ಇವತ್ತು ಅವ್ರಿಗೂ ಬೇಗ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗಬೇಕು. ಜೊತೆಗೆ ನನ್ನ ಮಗನಿಗೂ ಫಸ್ಟು ಸ್ನಾನ ಮಾಡಿಸ್ದೆ, ನೀರು ಕಾದಿತ್ತಲ್ಲ, ಬಟ್ಟೆ ಎಲ್ಲ ಒಗೆದು ಮುಗಿಸ್ಕೊಂಡು ಫಸ್ಟು ನನ್ನ ಮಗನಿಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಅವನಿಗೆ ಈ ಥರ ಕತ್ತಿಗೆ ಕೈಗೆಲ್ಲ ಪೌಡ್ರ್ ಹಾಕ್ಬಿಡ್ತೀನಿ. ಯಾಕಂದರೆ ಸೆಕೆ ಅಲ್ವಾ, ಬೆವರು ಆ ಥರ ಏನಾನ ಇದ್ದರೆ ಹೀರ್ಕೊಳ್ಳುತ್ತಲ್ವ, ಅದಕ್ಕೆ ಈ ಥರ ಮೈಗೆಲ್ಲ ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಆಮೇಲೆ ಅವನಿಗೆ ಬಟ್ಟೆ ಹಾಕೋದು ನಾನು ಡೈಲಿ. ಅವನಿಗೆ ಕ್ರೀಮು, ಬೇಬಿ ಕ್ರೀಮ್ ಒಂದಿದೆ, ಅದನ್ನೇ ಹಾಕ್ತೀನಿ. ಈ ಥರ ರೆಡಿ ಮಾಡಿ ಅವ್ನಿಗೆ ಬಿಟ್ಬಿಟ್ರೆ ನಾನು ಬೇರೆ ಕೆಲಸ ಮಾಡ್ಕೊತೀನಿ. ಇನ್ನು ಬಟ್ಟೆ ಎಲ್ಲ ಒಕ್ಕೊಂಡಿದ್ದಾಗಿದೆ, ಬಟ್ಟೆ ಒಣಗಾಕಿರಲಿಲ್ಲ ನಾನು. ನೀರು ಹೆಂಗೋ ಕಾದಿತ್ತಲ್ಲ, ಇವ್ನಿಗೆ ಮಾಡಿಸ್ಬಿಡೋಣ ಫಸ್ಟು ಅಂದ್ಬಿಟ್ಟು ಫಸ್ಟು ಅವನಿಗೆ ಸ್ನಾನ ಮಾಡಿಸ್ಬಿಟ್ಟೆ. ಆಮೇಲೆ ಬಟ್ಟೆ ಒಣಗಾಕೋಕ್ಕೆ ಹೋಗ್ಬೇಕು ಮೇಲ್ಗಡೆ. ಸಿಂಪಲ್ ಆಗಿರೋ ಒಂದು ಫೇಸ್ ಪ್ಯಾಕು ಹಾಕ್ಕೊತಾ ಇದ್ದೀನಿ. ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದ್ರ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಿ ಬಿಸಿಲಲ್ಲಿ ತುಂಬ ನಾವು ಆಚೆ ಎಲ್ಲ ಓಡಾಡೋದ್ರಿಂದ ಮುಖ ಎಲ್ಲ ಬ್ಲ್ಯಾಕ್ ಕಲರ್ ಥರ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳೋಂಥ ರೆಮಿಡಿ ಇದು. ಮತ್ತು ಮನೆಯಲ್ಲೇ ಇರೋ ಐಟಮ್ಗಳಲ್ಲಿ ಒಂದು ಸಿಂಪಲ್ಲಾಗಿ ಒಂದು ಫೇಸ್ ಪ್ಯಾಕ್ ಮಾಡ್ಕೊಬೋದು. ಅದಕ್ಕೆ ಏನೇನು ಬೇಕು ಅಂದರೆ, ಈಗ ನಾನು 2 ಸ್ಪೂನ್ ಮೊಸರು ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಅರಿಶಿನ, ಅರಿಶಿನ ಕಮ್ಮಿನೇ ಇರಬೇಕು, ಮುಖ ಉರಿ ಬಂದ್ಬಿಡುತ್ತಿಲ್ಲ ಅಂದರೆ. ಕಡಿಮೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಸ್ವಲ್ಪ ನೀರು ಸೇರಿಸ್ಕೊಬೋದು, ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ 1 ಸ್ಪೂನ್ 2 ಸ್ಪೂನ್ ನೀರು ಬೇಕಾಗತ್ತೆ ಅಷ್ಟೇ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನ ಕೊಂಬು ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಬೇಕಾದರೂ ತೇದಿ ನೀವು ಹಾಕ್ಕೊಬೋದು. ಈ ಥರ ಹಚ್ಕೊಬೇಕು ಎಲ್ಲ ಕಡೆ ಚೆನ್ನಾಗಿ. ಮೊಸರು ಮತ್ತು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಮುಖದಲ್ಲಿ ಒಳ್ಳೆ ಗ್ಲೋ ಬರುತ್ತೆ, ಕಲೆಗಳೆಲ್ಲ ಇದ್ದರೆ ಮಾಯ ಆಗುತ್ತೆ. ನಾನು ಇದನ್ನು ವಾರಕ್ಕೆ 2 ಸಲ 3 ಸಲ ಹಚ್ಕೊತಾ ಇರ್ತೀನಿ. ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇಲ್ಲಿ ಕತ್ತು ಕೆಳಗಡೆ ಮತ್ತು ಹಿಂದೆ ಇಲ್ಲೆಲ್ಲ ಹಚ್ಕೊಬೋದು, ಕೈಗೆಲ್ಲ ಹಚ್ಕೊಬೋದು.
ನೋಡಿ, ಈ ಥರ ಕೈಗೆಲ್ಲ ಹಚ್ಕೊಬೋದು. ಬ್ಲ್ಯಾಕ್ ಆಗಿದ್ದರೆ ಎಲ್ಲ ಹಚ್ಕೊಂಡು ಹಚ್ಕೊಂಡು ವೈಟ್ ಆಗುತ್ತೆ. ಎರಡು ಸೈಡ್ ಕೈಗೂ ಈ ಥರ ಚೆನ್ನಾಗಿ ಹಚ್ಕೊಂಡು ಅಂದರೆ ಬ್ಲ್ಯಾಕ್ ಇದ್ದರೆ ಎಲ್ಲ ಹೋಗುತ್ತೆ. ಈ ಥರ ಎರಡು ಕೈಗೂ ಚೆನ್ನಾಗಿ ಹಚ್ಕೊಬೇಕು. ಹಚ್ತಾ ಹಚ್ತಾ ಬ್ಲ್ಯಾಕ್ ಇರೋದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಕಣ್ಣಿನ ಕೆಳಗಡೆ ಹಿಂಗೆ ಫುಲ್ಲು ಸುತ್ತ ಎಲ್ಲ ಈ ಥರ ಹಚ್ಕೊಂಬನ್ನಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನ ಒಂದು 10 ನಿಮಿಷ ಬಿಟ್ಬಿಟ್ಟು ಮುಖ ತೊಳ್ಕೊಬೇಕು. ತಣ್ಣೀರಲ್ಲಿ ತೊಳಿಬೇಕು. ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರೂ ಬಿಸಿನೀರು ಯೂಸ್ ಮಾಡಬಾರ್ದು, ತಣ್ಣೀರು ಯೂಸ್ ಮಾಡ್ಕೊಬೇಕು. ಆವಾಗಲೇ ನಿಮಗೆ ರಿಸಲ್ಟ್ ಚೆನ್ನಾಗಿ ಸಿಗೋದು. ನೋಡಿ, ಈ ಥರ ಚೆನ್ನಾಗಿ ಡ್ರೈ ಆಗಬೇಕು. ಈಗ ಇದನ್ನು ತೊಳ್ಕೊಬೇಕು. 10 ನಿಮಿಷ ಆಗಿದೆ ನಾನು ಹಚ್ಚಿ. ಇದನ್ನ ಈಗ ಕ್ಲೀನ್ ಮಾಡ್ಕೊಬೇಕು. ಫೇಸೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಫ್ರೆಶ್ ಅಪ್ ಆದೆ. ನೋಡಿ, ರಿಸಲ್ಟು ಹಾಕ್ತಾ ಇರಬೇಕು. ವಾರಕ್ಕೆ ಒಂದ್ಸಲಿ ಎರಡು ಸಲ ಹಚ್ಕೊಂಡ್ರೆ ಸಾಕು. ಡೈಲಿ ಹಾಕೋದೆಲ್ಲ ಏನು ಬೇಕಾಗಲ್ಲ. ವೀಕ್ಲಿ ಒನ್ ಟೈಮ್ ಎರಡು ಟೈಮ್ ಹಚ್ಕೊಂಡು ಕೋಲ್ಡ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಬೇಕು. ಕಣ್ಣಿನ ಸುತ್ತ ಇರೋ ಡಾರ್ಕ್ ಸರ್ಕಲ್ಲು ಮತ್ತೆ ಕಮ್ಮಿ ಆಗ್ತಾ ಬರುತ್ತೆ. ರಿಸಲ್ಟ್ ಚೆನ್ನಾಗಿ ಸಿಗತ್ತೆ. ನಾನು 2-3 ತಿಂಗಳಿಂದ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನನಗೂ ಪಿಂಪಲ್ಸು ಮಾರ್ಕೆಲ್ಲ ಇತ್ತು, ಅದು ಸ್ವಲ್ಪ ಕಮ್ಮಿ ಆಗ್ತಾ ಬಂದಿದೆ. ಟ್ರೈ ಮಾಡೋರು ಇಂಟ್ರೆಸ್ಟ್ ಇರೋರು ಟ್ರೈ ಮಾಡ್ಬೋದು.
ಫ್ರೆಂಡ್ಸ್, ಈಗ ಸ್ಕೂಲಿಂದ ಮಕ್ಕಳು ಬಂದರು. ಅವ್ರಿಗೂ ಇವಾಗ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅದಕ್ಕೆ. ಇಲ್ಲಿ ಬಂದ್ವಿ, ಮತ್ತು ನಮ್ಮ ಹಸ್ಬೆಂಡು ಬಂದರು. ಮಕ್ಕಳ ಜೊತೆ ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ.
ಬಮ್ಮ.
ಗುರುವಾರ ಅಲ್ವಾ, ಅಲ್ಲೇ ಊಟ ಇರುತ್ತೆ. ಊಟ ಮುಗಿಸ್ಕೊಂಡು ಹಂಗೆ ಮನೆಗೆ ಹೋಗೋದು. ನೋಡಿ, ಇಲ್ಲಿ ಒಂದು ಫೋಟೋ ಇಟ್ಟು ಈ ಥರ ಬೆಂಕಿ ಒಂದು ಸೌದೆ ಥರ ಹಾಕ್ಬಿಟ್ಟು ಬೆಂಕಿ ಹಾಕಿರ್ತಾರೆ. ದೇವ್ರದ್ದು ನಂಬಿಕೆ ಅದು. ಈ ಥರ ಬೀಸಣಿಗೆಯಿಂದ ಬೀಸಿದ್ರೆ ಬೆಂಕಿ ಉರಿತಾ ಇರುತ್ತೆ ಅಂತ. ದೇವಸ್ಥಾನಕ್ಕೆಲ್ಲ ಹೋಗಿ ದೇವ್ರನ್ನ ನೋಡಿಕೊಂಡು ಮತ್ತೆ ರಿಟರ್ನ್ ಮನೆಗೆ ವಾಪಸ್ ಬಂದ್ವಿ. ಮತ್ತು ಅಷ್ಟೊತ್ತಿಗೆ ಹೂವು ಕೊಟ್ಟಿದ್ದರು.
ಹೂವು ಕಟ್ಟಿ
ಮುಗಿಸ್ಕೊಂಡು ಮತ್ತು ಸಂಜೆಯಿಂದ ಎಲ್ಲ ಕಂಟಿನ್ಯೂ ಮಾಡಿದೆ. ಒಂದು ಗ್ಲಾಸ್ ಕಾಫಿ ಇಟ್ಕೊಂಡು ಬೆಳಗ್ಗೆ ಮಾಡ್ಕೊಂಡಿದ್ದ ಚಪಾತಿ ಇತ್ತು, ಅದನ್ನೇ ತಿಂತಾಯಿದ್ದೆ. ನನ್ನ ಮಗನೂ ಹಾಕ್ಸ್ಕೊಂಡು ಬಟ್ಲಲ್ಲಿ ತಿಂತಾಯಿದ್ದ. ನನ್ನ ಚಿಕ್ಕ ಮಗಳು ಮಲಗಿದ್ಲವಳು, ಎದ್ದಿರಲಿಲ್ಲ.
ಫ್ರೆಂಡ್ಸ್, ಈಗ ಸ್ವಲ್ಪ ಹೊತ್ತು ಕೂತಿದ್ದು ಮತ್ತು ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಬೇಳೆಲ್ಲ ಬೇಯಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ರೈಸ್ಗೆ ಇಟ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಅಂದ್ಬಿಟ್ಟು. ಬೇಳೆ ಮತ್ತು ಟೊಮೆಟೊ ಈರುಳ್ಳಿ ಹಾಕಿ ಬರೀ ಬೇಳೆ ಸಾಂಬಾರು, ತರಕಾರಿ ಎಲ್ಲ ಏನೂ ಹಾಕ್ಕೊಂಡಿಲ್ಲ. ರೈಸ್ ಇಟ್ಟಿದ್ದೀನಿ. ಆಮೇಲೆ ನಮ್ಗೆ ಮುದ್ದೆ ಮಾಡ್ಕೊತೀನಿ, ಮಕ್ಕಳಿಗೆ ಬೇಗ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು. ನಮ್ಮ ಹಸ್ಬೆಂಡ್ ಬರೋದು ಲೇಟ್ ಅನ್ಸಲ್ವಾ, ಲೇಟ್ ಆಗ್ಬೋದು ಅನಿಸುತ್ತೆ, ಅದಕ್ಕೇ ಸ್ವಲ್ಪ ಲೇಟಾಗೆ ಮುದ್ದೆ ಮಾಡ್ಕೊತೀನಿ ನಾನು. ಇವರಿಗೆಲ್ಲ ರೈಸ್ ಮಾಡಿಬಿಟ್ರೆ ಮಕ್ಕಳು ತಿನ್ಕೊತಾರೆ ಅಂದ್ಬಿಟ್ಟು ಅಡುಗೆ ಮನೆಯೆಲ್ಲ ಒಂದು ಕಡೆ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಮತ್ತು ಇನ್ನೇ ಮುದ್ದೆ ಒಂದು ಮಾಡಿಕೊಂಡ್ರೆ ಈಗ ಬೇಳೆ ಈ ಥರ ಚೆನ್ನಾಗಿ ಮಸ್ಕೊಂಬಿಟ್ರೆ ಸಾಂಬಾರು ಗಟ್ಟಿ ಬರುತ್ತೆ.
ಕುಕ್ಕರ್ ವಿಜಿಲ್ ಇಳ್ದಿದೆ.
ಇದಕ್ಕೇನು ತೆಂಗಿನಕಾಯಿ ಅದೆಲ್ಲ ಮಸಾಲೆ ಐಟಮ್ ಏನು ರುಬ್ಬಾಕ್ಕೊಳೋದು ಬೇಕಾಗಲ್ಲ. ಬೇಳೆ ಚೆನ್ನಾಗಿ ಬೇಯಿಸ್ಕೊಬೇಕು. ನಾನು ಇದನ್ನು ಸ್ವಲ್ಪ ಮಸ್ಕೊಂಡು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಒಗ್ಗರಣೆ ಮಾಡ್ಕೋಬೇಕು. ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡೆ, ಬೇಳೆ ಎಲ್ಲ ಚೆನ್ನಾಗಿ ಮಸ್ಬಿಟ್ಟು ಈ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೆ, ಇದು ಉಟ್ಕೊಂಡಿದ್ದೆ, ನುಚ್ಚಾಕೊಂಡಿದ್ದೀನಿ ಬೇಯೋಕ್ಕೆ. ಅನ್ನ ಇದ್ದಿದ್ರೆ ಅನ್ನನೇ ಹಾಕ್ಕೊಂಬಿಡ್ತಾಯಿದ್ದೆ ಫ್ರೆಂಡ್ಸ್, ಅದಕ್ಕೆ ಅನ್ನ ಇರಲಿಲ್ಲ, ಅದಕ್ಕೆ ನುಚ್ಚಾಕಿ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಇದು ಸಾಂಬಾರು ಪುಡಿ ನಾವು ಊರಿಂದ ತರಿಸೋದು, ತುಂಬ ಚೆನ್ನಾಗಿರುತ್ತೆ, ಮನೇಲೇ ಏನು ಮಾಡ್ಕೊಳಲ್ಲ. ನನಗೆ ನಮ್ಮತ್ತೆ ಮಾಡಿಕೊಡ್ತಿದ್ರು, ಈಗ ಖಾಲಿಯಾಗಿತ್ತಲ್ಲ ಅದಕ್ಕೆ ಊರಿಂದ ತರಿಸ್ಕೊಂಡಿದ್ದೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸಾಂಬಾರು ಆದಮೇಲೆ ಮುದ್ದೆಗೆ ರೆಡಿ ಮಾಡ್ಕೊಬೇಕು. ನುಚ್ಚು ಬೆಂದಮೇಲೆ ಹಸಿಟ್ಟು ಹಾಕ್ಕೊಂಡು ಮುದ್ದೆ ತಿರ್ಕೋಬೇಕು.
ಫ್ರೆಂಡ್ಸ್, ಸಾಂಬಾರು ಆಗಿತ್ತಲ್ಲ, ಅದಕ್ಕೆ ಫಸ್ಟು ಮಕ್ಕಳಿಗೆ ಊಟ ಹಾಕ್ಕೊಟ್ಬಿಟ್ಟೆ. 3 ಜನ ತಿನ್ನಲಿ, ಬೇಗ ಮಲಗಿಬಿಡ್ತಾರಲ್ಲ ಅವರು ಅಂದ್ಬಿಟ್ಟು. ನಮ್ಮ ಹಸ್ಬೆಂಡು ಬಂದರು, ಇನ್ನೂ ಮುದ್ದೆ ಆಗಿರಲಿಲ್ಲ. ಸ್ವಲ್ಪ ಬೇಯೋಕೆ ಇಟ್ಟಿದ್ದೀನಿ, ಹಸಿಟ್ಟೆಲ್ಲ ಹಾಕ್ಬಿಟ್ಟು. ಒಂದು 5 ನಿಮಿಷ ಬೇಯಬೇಕಲ್ವ ಅದಕ್ಕೆ.
ಫ್ರೆಂಡ್ಸ್, ಮುದ್ದೆ ರೆಡಿ ಆಯಿತು. ನಾನು ಹಾಕ್ಕೊಂಡಿದ್ದೀನಿ, ನಮ್ಮ ಹಸ್ಬೆಂಡ್ಗೂ ಹಾಕ್ಕೊಟ್ಟೆ, ತಿಂತಾಯಿದ್ದಾರೆ ಅವರು.
ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ಟೆ. ಈಗ ಮಕ್ಕಳೆಲ್ಲ ಸ್ವಲ್ಪ ಆಚೆ ಆಟಾಡ್ಕೊತ ಇದ್ದಾರೆ. ಊಟ ಮಾಡಿದ್ರಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡೋಣ ಅಂದ್ಬಿಟ್ಟು ಆಡ್ಕೊತ ಇದ್ದರು. ನಂದು ಕೆಲಸ ಮುಗೀತು. ಬೆಳಗ್ಗೆಗೆ ಬೇಗ ಎದ್ದು ಮಕ್ಕಳಿಗೆ ಟಿಫನ್ ಎಲ್ಲ ಮಾಡಿಕೊಡ್ಬೇಕು. ಬೆಳಗ್ಗೆಗೆ ಬಿಸಿಬೇಳೆಭಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಏನು ಕಟ್ ಮಾಡಿ ಇಟ್ಕೊಂಡಿಲ್ಲ. ಬೆಳಗ್ಗೆ ಎದ್ದು ನಮ್ಮ ಹಸ್ಬೆಂಡ್ ಕೈಲಿ ಕೊಟ್ಟರೆ ಬೇಗ ಕಟ್ ಮಾಡಿ ಕೊಟ್ಬಿಡ್ತಾರೆ. ಅದಕ್ಕೆ ಈಗಲೇನವರೆಲ್ಲ ರೆಡಿ ಮಾಡಿ ಇಟ್ಕೊಂಡಿಲ್ಲ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.